ಹಾಯ್ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಕಿನ್ ಗ್ಲೋಯಿಂಗ್, ಸ್ಕಿನ್ ಶೈನ್ ಆಗಬೇಕು, ಗ್ಲೋ ಆಗಬೇಕು, ವೈಟ್ ಆಗಬೇಕು ಅಂದರೆ ನಾವು ಯಾವ ರೀತಿ ಮನೆಯಲ್ಲೇ ಕೇಸರಿ ದಳ ಯೂಸ್ ಮಾಡಿಕೊಂಡು ಸ್ಕಿನ್ನ ಫೇಸ್ ಪ್ಯಾಕ್ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ಇದು ಸಖತ್ತಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸ್ಕಿನ್ನು ನಿಮಗೆ ಎಷ್ಟು ಗ್ಲೋ, ಶೈನ್ ಆ್ಯಂಡ್ ಸಾಫ್ಟ್ ಅನಿಸುತ್ತೆ ಅಂದರೆ ಅದು ಅಪ್ಲೈ ಮಾಡಿದರೆ ಮಾತ್ರ ಗೊತ್ತಾಗೋದು. ಮೊದಲಿಗೆ ನಾನು ಇದರಲ್ಲಿ ಸ್ವಲ್ಪ ಉಗುರು ಬೆಚ್ಚಗಷ್ಟು ನೀರು ತೊಗೊಂಡಿದ್ದೀನಿ. ನಿಮ್ಮ ಫೇಸ್ ಪ್ಯಾಕ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ಅದಕ್ಕೆ ನಾನು ಕೇಸರಿ ದಳನ ಹಾಕ್ತಿದ್ದೀನಿ. ಈ ಕೇಸರಿ ದಳ ನೀವು ಸ್ವಲ್ಪ ಬೆಚ್ಚಗೆ ನೀರು ಹಾಕಿದ್ದೀರಲ್ಲ, ಆವಾಗ ಅದರ ಕಲರ್ ಬಿಟ್ಕೊಳ್ಳುತ್ತೆ. ಈ ಕಲರ್ ಬಿಟ್ಕೊಂಡ್ರೆ ಮಾತ್ರ ಒರಿಜಿನಲ್ ಅಂತ ಕೂಡ ಹೇಳ್ತಾರೆ. ನಾನು ಒಂದು ಐದರಿಂದ ಹತ್ತು ನಿಮಿಷ ಬಿಡ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ಕಲರ್ ಬಿಟ್ಟಿದೆ. ಇವಾಗ ಇನ್ನೊಂದು ಐದು ನಿಮಿಷ ಬಿಟ್ಟು ನೋಡಿ, ಇಷ್ಟು ಕಲರ್ ಬಿಟ್ಟಿದೆ ಇವಾಗ. ಇದಕ್ಕೆ ನಾನು ಏನೇನು ಹಾಕ್ಬಿಟ್ಟು ಫೇಸ್ ಪ್ಯಾಕ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ನಿಮಗೆ ಎಷ್ಟು ಕ್ವಾಂಟಿಟಿ, ಎಷ್ಟು ಪ್ರಮಾಣದಲ್ಲಿ ಫೇಸ್ ಪ್ಯಾಕ್ ಬೇಕು ಅಷ್ಟು ನೀರು ಮಾತ್ರ ಹಾಕ್ಕೊಳ್ಳಿ. ನೀವು ಮುಖಕ್ಕಷ್ಟೇ ಅಪ್ಲೈ ಮಾಡ್ತೀರಾ ಅಂದರೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇದಕ್ಕೆ ಹಾಲನ್ನು ಕೂಡ ಹಾಕ್ಬೋ ಹಾಕ್ಕೋಬೋದು. ಹಾಲು ಇದ್ರೂ ಕೂಡ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕಬೇಕಾಗುತ್ತೆ. ಇದಕ್ಕೆ ನಾನು ಒಂದರಿಂದ ಎರಡು ಸ್ಪೂನ್ ಕಡಲೆ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಕಡಲೆ ಹಿಟ್ಟು ಇಷ್ಟೇ ಹಾಕಬೇಕಂತೇನಿಲ್ಲ, ನಿಮ್ಮ ಮುಖಕ್ಕೆ ಎಷ್ಟು ಫೇಸ್ ಪ್ಯಾಕ್ ಬೇಕು. ಕೆಲವೊಬ್ಬರು ಕುತ್ತಿಗೆಗೂ ಕೂಡ ಅಪ್ಲೈ ಮಾಡ್ತೀರಲ್ಲ, ಅಂಥವರು ನೀವು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಅದ್ರ ಜೊತೆ ಒಂದು ಸ್ಪೂನ್ ಆಗುವಷ್ಟು ನಾನು ಮೊಸರನ್ನ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟನ್ನು ಹಾಕಿಬಿಟ್ಟು ಇದಕ್ಕೆ ಇನ್ನೊಂದು ಅಂದರೆ ಶ್ರೀಗಂಧ ಪುಡಿನ ಸೇರಿಸ್ಕೊಳ್ಳಿ. ಶ್ರೀಗಂಧ ಪೌಡರ್ ಕೂಡ ಮುಖಕ್ಕೆ ತುಂಬಾ ಒಳ್ಳೆಯದು. ಇದು ಅರ್ಧ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ ನಾನು. ನಿಮಗೆ ಇದು ಫಸ್ಟ್ ಟೈಮ್ ಅಪ್ಲೈ ಮಾಡೋದು ಅಂದರೆ ಇನ್ನೊಂದು ಸ್ವಲ್ಪ ಕಡಿಮೆ ಕೂಡ ಹಾಕ್ಕೋಬೋದು. ನೋಡಿ, ಇವಾಗ ಇಷ್ಟು ತಿಕ್ಕಾಗಿ ಬಂದಿದೆ. ನಾನಿದು ಇಬ್ಬರಿಗೆ ಮಾಡ್ತಾ ಇರೋದು, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ನೀವು ಒಬ್ಬರಿಗೆ ಅಪ್ಲೈ ಮಾಡಬೇಕು ಅಂದರೆ ಎಲ್ಲನೂ ಕಮ್ಮಿ ಪ್ರಮಾಣದಲ್ಲಿ ಕೂಡ ಹಾಕ್ಕೋಬೋದು. ಇದು ನೀವು ಇನ್ಸ್ಟಂಟಾಗಿ ಗ್ಲೋ ಬೇಕು ನನಗೆ, ಇವಾಗ ಪಾರ್ಟಿಗೆ ಹೋಗಬೇಕು, ಫಂಕ್ಷನ್ಗೆ ಹೋಗಬೇಕು, ಇವಾಗಲೇ ಶೈನ್ ಗ್ಲೋ ಬರಬೇಕು, ಸ್ಕಿನ್ ಒಂಥರ ಫೇಶಿಯಲ್ ಮಾಡಿಸಿದ ಥರ ಆಗಬೇಕು ಅಂದರೆ ಈ ಫೇಸ್ ಫೇಸ್ ಪ್ಯಾಕನ್ನ ನೀವು ಅಪ್ಲೈ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ನಿಮಗೆ ಲೈವಾಗಿ ಕೂಡ ಹೇಳ್ತೀನಿ, ತೋರಿಸ್ತೀನಿ. ನೋಡಿ, ಇಷ್ಟು ತಿಕ್ಕಾಗಿ ಬಂದಿದೆ. ಆ್ಯಕ್ಚುಲಿ ಇಷ್ಟು ತಿಕ್ಕಾಗೇ ಇರಬೇಕು ಇದು, ಯಾಕಂದರೆ ಮುಖದ ಮೇಲೆ ಕರೆಕ್ಟಾಗಿ ಫೇಸ್ ಪ್ಯಾಕ್ ಥರ ಆಗಬೇಕಲ್ವ, ಅದಕ್ಕೋಸ್ಕರ. ಇದನ್ನು ನೀವು ಒಂದು ಹತ್ತರಿಂದ ಹದಿನೈದು ನಿಮಿಷ ಅಪ್ಲೈ ಮಾಡಿದ್ರೆ ಸಾಕು. ಅದಕ್ಕೂ ಮೊದಲು ನಾನು ಕೆಲವೊಬ್ಬರಿಗೆ ಮುಖದ ಮೇಲೆ ತುಂಬ ಪಿಂಪಲ್ ಆಗಿರೋರಿಗೆ, ಇಲ್ಲ ಪಿಗ್ಮೆಂಟೇಷನ್ ಆಗಿರೋರಿಗೆ, ಅಂಥವ್ರಿಗೋಸ್ಕರ ಇದು. ಇದನ್ನು ಅಪ್ಲೈ ಮಾಡಿದ ಮೇಲೇ ನೀವು ಆ ಫೇಸ್ ಪ್ಯಾಕ್ನ ಹಾಕಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕೆಲವೊಬ್ಬರಿಗೆ ಚಿಕ್ಕ ಚಿಕ್ಕ ಬ್ಲ್ಯಾಕ್ ಸ್ಪಾಟ್ ಕಲೆ ಥರ ಆಗಿರುತ್ತಲ್ವ, ಅದು ಒಂದು ಲೇಯರು ಒಣಗಿಬಿಟ್ಟು ಹೋಗುತ್ತೆ. ಅದಕ್ಕೋಸ್ಕರ ಇದನ್ನು ನಾನು ನಿಮಗೆ ತಿಳಿಸಿದ್ದೀನಿ. ಕೆಲವೊಬ್ಬರು ಪಿಂಪಲ್ಲು ಒಣಗೋದೇ ಇಲ್ಲ, ಅದನ್ನೇ ಹಸಿ ಹಸಿ ಥರ ಆಗಿಬಿಟ್ಟು ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಅಂಥವ್ರಿಗೋಸ್ಕರ ಪಿಂಪಲ್ ಒಂದೇ ದಿನಕ್ಕೆ ಅದು ಒಣಗೋಗ್ಬಿಡಬೇಕು, ಮತ್ತು ಅದು ಜಾಸ್ತಿ ಬೆಳಿಬಾರ್ದು ಅನ್ನೋಕ್ಕೋಸ್ಕರ ಇದು. ಹಾಗೆ ಕಲೆಗಳು ಇದ್ದರೂ ಕೂಡ, ಪಿಗ್ಮೆಂಟೇಷನ್, ಆ್ಯಕ್ನೆ ಮಾರ್ಕ್ ಏನಿದ್ರೂ ಕೂಡ ಹೋಗುತ್ತೆ. ನಾನು ಜಾಯ್ಕಾಯಿ ತುಂಬ ಸಲ ಬಳಸ್ತಾ ಇರ್ತೀನಿ. ಇದನ್ನು ಏನಿಲ್ಲ ಅಂದರೂ ವಾರಕ್ಕೊಮ್ಮೆ ಆದರೂ ಯೂಸ್ ಮಾಡ್ತೀನಿ ನಾನು. ಇನ್ನು ಜಾಸ್ತಿ ಪಿಗ್ಮೆಂಟೇಷನ್ ಕಲೆ ಇದ್ದವರು ಜಾಸ್ತಿ ಕೂಡ ಅಪ್ಲೈ ಮಾಡ್ಬೋದು. ಇದನ್ನು ನೀವು ಮುಖಕ್ಕೆ ಅಪ್ಲೈ ಮಾಡಿದಾಗ ಜಾಸ್ತಿ ಹೊತ್ತು ಬಿಡೋಕ್ಕೆ ಹೋಗಬಾರ್ದು. ನಾನು ಇದನ್ನು ರೋಸ್ ವಾಟರ್ ಹಾಕಿಬಿಟ್ಟು ರಬ್ ಮಾಡ್ಕೊಂಡಿದ್ದೀನಿ. ನೀವು ಹಾಲು ಕೂಡ ಹಾಕಿ ರಬ್ ಮಾಡ್ಕೋಬೋದು. ಪಿಂಪಲ್ ಇರೋರಿಗೆ ಒಳ್ಳೆ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ರೋಸ್ ವಾಟರ್ ಹಾಕಿದರೆ. ಅದಕ್ಕೋಸ್ಕರ ನನಗೂ ಕೂಡ ಆವಾಗವಾಗ ಚಿಕ್ಕ ಚಿಕ್ಕ ಪಿಂಪಲ್ಗಳಾಗ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ರೋಸ್ ವಾಟರ್ನ ಹಾಕ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ನೀವು ಜಾಯಿಕಾಯಿನ ಜಾಸ್ತಿ ಹೊತ್ತು ಮುಖದ ಮೇಲೆ ಬಿಡಬೇಡಿ, ಸ್ವಲ್ಪ ಸುಡು ಸುಡು ಅನುಭವ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಆಲ್ರೆಡಿ ನಾನು ಅರ್ಧದಷ್ಟು ಜಾಯಿಕಾಯಿ ಯೂಸ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಇವಾಗ ಮೊದಲಿಗೆ ನೀವು ಮುಖನ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೀವು ಯಾವುದೇ ಒಂದು ಫೇಶಿಯಲ್, ಯಾವುದೇ ಒಂದು ರೆಮಿಡಿ ಅಪ್ಲೈ ಮಾಡ್ತೀನಿ ಅಂದಾಗ ನೀವು ಮುಖನ ಮೊದಲು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ನೋಡಿ, ನಾನು ಈ ಜಾಯಿಕಾಯಿ ಪೇಸ್ಟ್ನ ಮೊದಲಿಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನೊಂದು ಸಲ ಹೇಳ್ತೀನಿ ಏನಂದರೆ, ಇದನ್ನು ನೀವು ಜಾಸ್ತಿ ಹೊತ್ತು ಮುಖಕ್ಕೆ ಬಿಡೋಕ್ಕೆ ಹೋಗ್ಬಾರ ಹೋಗಬೇಡಿ. ಇದು ಬ್ಲ್ಯಾಕ್ ಮಾರ್ಕ್ ಆಗಲಿ, ಚಿಕ್ಕ ಚಿಕ್ಕ ಕಲೆಗಳಿರಲಿ, ಇಲ್ಲ ಪಿಗ್ಮೆಂಟೇಷನ್ ಏನೇ ಇದ್ದರೂ ಕೂಡ ಹೋಗ್ಸೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಪಿಂಪಲ್ ಆಗದೇ ಇರೋ ಥರನೂ ಕೂಡ ನಿಮಗೆ ತಡೆಗಟ್ಟುತ್ತೆ. ಅದಕ್ಕೋಸ್ಕರ ಈ ಫೇಸ್ ಪ್ಯಾಕ್ ತುಂಬಾ ಇಂಪಾರ್ಟೆಂಟು ಮುಖಕ್ಕೆ. ಎಷ್ಟೋ ಜನರ ಮನೇಲಿ ಜಾಯ್ಕಾಯಿ ಇದ್ರೂ ಈ ಒಂದು ಸೀಕ್ರೆಟ್ ಗೊತ್ತಿರಲ್ಲ, ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ಚಿಕ್ಕ ಮಕ್ಕಳಿರೋ ಮನೇಲಿ ಜಾಯ್ಕಾಯಿ ಇದ್ದೇ ಇರುತ್ತೆ. ಅವರಿಗೆ ಮಕ್ಕಳಿಗೆ ಹೊಟ್ಟೆಗೂ ಕೂಡ ಹಾಕ್ತಾರಲ್ಲ, ಜಾಯ್ಕಾಯಿ ರಬ್ ಮಾಡಿಬಿಟ್ಟು ತಿನ್ನಿಸ್ತಾರೆ ಹೊಟ್ಟೆ ಹಸಿವು ಆಗಲಿ ಅಂತ. ಅಂಥವ್ರು ನೀವು ಜಾಯ್ಕಾಯಿ ಇದ್ರೂ ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ನೋಡಿ, ಖಾಲಿ ಐದೇ ನಿಮಿಷ ಸಾಕು ಇದು, ಜಾಸ್ತಿ ಹೊತ್ತು ಮುಖಕ್ಕೆ ಬಿಡಬೇಡಿ, ಮತ್ತೆ ಹೇಳ್ತಾ ಇದ್ದೀನಿ. ಇವಾಗ ನಾನು ವಾಶ್ ಮಾಡ್ಕೊಂಡು ಬರ್ತೀನಿ. ಐದು ನಿಮಿಷ ಮಸಾಜ್ ಮಾಡಿದ್ದೀನಿ ನಾನಷ್ಟೇ. ಇವಾಗ ವಾಶ್ ಮಾಡಿದ ಮೇಲೆ ನೆಕ್ಸ್ಟು ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋಣ. ಜಾಯಿಕಾಯಿ ಹಚ್ಚಿದ ಕೂಡಲೇ ಸ್ವಲ್ಪ ಸ್ಕಿನ್ ರೆಡ್ ರೆಡ್ ಅನಿಸುತ್ತೆ.
ನೆಕ್ಸ್ಟು ಫೇಸ್ ಪ್ಯಾಕ್ನ ರೆಡಿ ಮಾಡಿದ್ದೀವಲ್ಲ, ಅದನ್ನು ಅಪ್ಲೈ ಮಾಡ್ಕೊಳ್ಳೋಣ. ಇದು ನಿಮಗೆ ಇನ್ಸ್ಟಂಟಾಗಿ ಗ್ಲೋ ಕೊಡುತ್ತೆ, ಇನ್ಸ್ಟಂಟಾಗಿ ಮುಖನ ಶೈನ್ ಮಾಡುತ್ತೆ. ಎಷ್ಟು ಬ್ರೈಟ್ ಅನಿಸುತ್ತೆ ಸ್ಕಿನ್ನು ಅಂದರೆ, ನೀವೇನು ಒಂದೇ ದಿನಕ್ಕೆ ಪರ್ಮನೆಂಟ್, ಒಂದೇ ದಿನಕ್ಕೆ ಏನು ಬೆಳ್ಳಗಾಗ್ಬಿಡಲ್ಲ, ನಾನು ಅದು ಕೂಡ ಹೇಳ್ತಾ ಇದ್ದೀನಿ. ಜಸ್ಟ್ ನಿಮ್ಮ ಮುಖ ಒಳ್ಳೆ ಫೇಶಿಯಲ್ ಮಾಡಿಸಿದ ಅನುಭವ ಅಷ್ಟು ಚೆನ್ನಾಗಿ ಕಾಣುತ್ತೆ. ಎಲ್ಲಾದರೂ ಪಾರ್ಟಿ ಫಂಕ್ಷನ್ಗೆ ಹೋಗಬೇಕು ಅಂದರೆ ಈ ಫೇಸ್ ಪ್ಯಾಕ್ನ ನೀವು ಅಪ್ಲೈ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ರಿಸಲ್ಟ್ ನೀಡುತ್ತೆ. ಇದು ಕೂಡ ಅಷ್ಟೇ, ಇದನ್ನು ನೀವು ಐದರಿಂದ ಹತ್ತು ಹದಿನೈದು ನಿಮಿಷ ಕಾಲ ಇಡ್ಬೋದು. ಇದರಲ್ಲೇನು ಆ ಥರ ಏನೂ ಅಲರ್ಜಿ ಆಗಲ್ಲ ಸ್ಕಿನ್ನಿಗೆ. ಎಷ್ಟು ಹೊತ್ತು ಇಡ್ತೀರೋ ಅಷ್ಟು ಒಳ್ಳೆಯದು. ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಅದು ಒಣಗೋಷ್ಟೊತ್ತು ಕೂಡ ಇಡ್ಬೋದು. ತುಂಬಾ ಒಳ್ಳೆಯದು ಸ್ಕಿನ್ನಿಗೆ ಇದು. ಸ್ಕಿನ್ ಕೂಡ ಸ್ವಲ್ಪ ಪಿಂಕ್ ಆಗಲಿ, ಶೈನ್ ಬರುತ್ತೆ, ತುಂಬ ಗ್ಲೋ ಬರುತ್ತೆ, ಬ್ರೈಟ್ ಅನಿಸುತ್ತೆ ಸ್ಕಿನ್ನು. ಇವಾಗಷ್ಟು ಯಾವ ಪಾರ್ಲರ್ಗೂ ಕೂಡ ಹೋಗಬೇಕಂತಿಲ್ಲ, ಮನೇಲೇ ನೀವು ಎಷ್ಟು ಇಂಥ ಒಳ್ಳೆ ಫೇಸ್ ಪ್ಯಾಕಿಂದ ಮುಖನ ಗ್ಲೋ ಮಾಡ್ಕೋಬೋದು. ನೋಡಿ, ಜಸ್ಟ್ ಮಸಾಜ್ ಮಾಡ್ಕೊಳ್ಳಿ, ಜಾಸ್ತಿ ಹಿಡ್ದು ಉಜ್ಬೇಕಂತೇನಿಲ್ಲ. ಇವಾಗ ನಾನು ಹದಿನೈದು ನಿಮಿಷ ಬಿಟ್ಬಿಟ್ಟು ಮುಖನ ವಾಶ್ ಮಾಡಿ ತೋರಿಸ್ತೀನಿ ನಿಮಗೆ. ಹಾಗೆ ಇನ್ನೊಂದು ಅಂದರೆ, ಯಾರೆಲ್ಲ ನನ್ನ ಚಾನಲಲ್ಲಿ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ, ಕೇಳ್ಕೊತಾ ಇದ್ದೀನಿ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು. ಮತ್ತು ಪಿಂಪಲ್ ಆಗಲಿ, ಪಿಗ್ಮೆಂಟೇಷನ್ ಆಗಲಿ ಎಲ್ಲದಕ್ಕೂ ನಾನು ವೀಡಿಯೋಸ್ ಶೇರ್ ಮಾಡಿದ್ದೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು. ಹಾಗೆ ಇವಾಗ ನಾನು ಮುಖ ವಾಶ್ ಮಾಡಿಕೊಂಡು ತೋರಿಸ್ತೀನಿ ನೋಡಿ. ಡ್ರೈ ಆಗೋಕ್ಕೆ ಬಿಟ್ಬಿಡ್ತೀನಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟು ಮುಖನ ವಾಶ್ ಮಾಡಿಕೊಂಡ್ರೆ ನಿಮಗೆ ಇನ್ಸ್ಟಂಟಾಗಿ ಮುಖ ಗ್ಲೋ ಆ್ಯಂಡ್ ಶೈನ್ ಬರುತ್ತೆ. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಫೇಸ್ ಪ್ಯಾಕ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಓಕೆ, ಬೈ ಬೈ ಫ್ರೆಂಡ್ಸ್.